ಭೂಮಿಡ್ ಉದ್ಭವಾತ್ಮ ಮಹಾಗಣಪತಿಯರು ನಮ್ಮ ದಾದ ಮನೋಭಿಷ್ಟ ಕಾರ್ಯ ನೆರೆಸಕೊಂಡ ಆಕಲ ಅಭಿಷ್ಟವನ್ನು ಆ ಗಣಪತಿ ನೆರೆಸ್ಕೊರ್ಪೇರು. ಓಲ್ ದೂರ ದೂರದ ಬರ್ಪೇರು ಪ್ರಾರ್ಥನೆ ಮಲ್ಪೇರು. ಆಕಲ ಮಸ್ತ್ ಜನಕ್ಲೆನ ಕಾರ್ಯ ಮೂಲ ನೆರವೇರಿಸಿ ಕೊಡ್ತೇವೆ. ಬೊಕ್ಕ ಮೂಲು ಕೊಪ್ಪರಿಗಪ್ಪ ಪಂಡ ಭಾಳ ವಿಶೇಷ ಒಂದು ಮಲ್ಲ ಒಂಜಿ ಸೇವೆ. ಅವು ಕೊಪ್ಪರಿಗೆ ಬಂದು ಪರಕೆ ಬಂದದ್ದು ಆ ಗಣಪತಿ ಆಕಲ ಮನೋಭಿಷ್ಟ ನೆರೆಸಿ ಕೊರ್ಪೇರು. ಒಂದು ಸಾವಿರ ಪುರಾತನ ಭಾರಿ ಪುರಾತನ ಕಾಲದಿಂದ ಬಂದ ಪೆರ್ಣೆ ಪನ್ಪಿನಾಯೆ ಮೂಲ ಗದ್ ಊರು ಬ ಊರ್ನಾಗ ಮೂಲ ಗಣಪತಿ ಕಂಡೋಡು ತೆಗೆದಿನ ಐಕೋಸ್ಕರ ಮೂಲ ಪೆರ್ಣಂಕಿಲ ಅಂದು ಪುದಾರ್ ಪನ್ಪೆರ್.
ಪೆರ್ಣಂಕಿಲ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಸಮಗ್ರವಾಗಿ ಜೀರ್ಣೋದ್ಧಾರ ಆಗುವ ಸಮಯ. ನಾವೆಲ್ಲರೂ ಈ ಜೀರ್ಣೋದ್ಧಾರದಲ್ಲಿ ಪಾಲ್ಗೊಳ್ಳುವಂಥ ಯೋಗ ನಮಗೆಲ್ರಿಗೂ ಈ ಭಾಗದವರಿಗೆ 9 ಮಾಗಣೆಯ ಜನರಿಗೆ ಒದಗಿ ಬಂದಿದೆ. ಸುಮಾರು 9 ಮಾಗಣೆಯ ದೇವಸ್ಥಾನ ಇದು ಆಗಿರ್ತದೆ. ಇಲ್ಲಿಯ ಭಕ್ತರಂದರೆ ಖಾಲಿ ಪೆರ್ಣಂಕಿಲದ ಆಸುಪಾಸಿನವರಲ್ಲದೆ ಇಡೀ ಪ್ರಪಂಚದೆಲ್ಲೆಡೆಯಿಂದ ಇಲ್ಲಿ ಬಂದು ಸೇವೆಯನ್ನು ಮಾಡುವಂಥ ವ್ಯವಸ್ಥೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಸುಮಾರು ಇದಕ್ಕೆ ಹಿಸ್ಟ್ರಿ ಎಂಬುದು ಇಲ್ಲ. ಒಂದು ಲೇಖನ, ಒಂದು ಹಳೆಯ ಕಲ್ಲಿನಲ್ಲಿ ಕೆತ್ತನೆಯಾದ ಒಂದು ಲೇಖನ ಉಂಟು. ಅದನ್ನು ಓದಿದಾಗ ತಿಳಿತದೆ ಏನಂದರೆ, ಬಲ್ಲ ಮಹಾದೇವಿ ರಾಣಿಯ ಆ ಕಾಲದಲ್ಲಿ ಈ ದೇವಸ್ಥಾನ ಆಗಿದೆ ಎಂಬುದು ಒಂದು ತಿಳಿದು ಬರ್ತಾ ಉಂಟು. ಅದು ಬಿಟ್ಟರೆ ಯಾವುದೇ ಇಲ್ಲಿ ಪೆರ್ಣಂಕಿಲಕ್ಕೆ ಯಾವುದೇ ಒಂದು ಹಿಸ್ಟ್ರಿ ಇಲ್ಲ. ಕರಾಸುರ ಪ್ರತಿಷ್ಠೆಯ ಶಿವನ ಪ್ರತಿಷ್ಠೆ ಕರಾಸುರ ಎಂಬ ರಾಕ್ಷಸ ಈ ಪ್ರತಿಷ್ಠೆಯನ್ನು ಮಾಡಿದ್ದಾನೆ ಎಂಬ ಒಂದು ಹಿಸ್ಟ್ರಿ ಉಂಟು. ಗಣಪತಿ ತದನಂತರ ಗಣಪತಿ ಉದ್ಭವವಾಗಿ ಇಲ್ಲಿ ಬಂದದ್ದು, ಯಾವುದೇ ಪ್ರತಿಷ್ಠೆ ಮಾಡಿದ ಗಣಪತಿ ಅಲ್ಲ, ತನ್ನಂತಾನೆ ಉದ್ಭವ ಆದ ಗಣಪತಿ ಪೆರ್ಣನಿಗೆ ಸಿಕ್ಕಿದ. ಪೆರ್ಣ ಗದ್ದೆ ಉಳ್ತಾ ಇರುವಾಗ ಅವನ ಕಿಲಕ್ಕೆ ತಾಗಿ ಉದ್ಭವ ಆದ ಗಣಪತಿ ಎಂಬುದನ್ನು ನಾವು ಕೇಳ್ತಾ ಬಂದಿರುವಂಥ ಕತೆ. ಅದು ಬಿಟ್ಟರೆ ಈ ಪೆರ್ಣಂಕಿಲಕ್ಕೆ ಯಾವುದೇ ಒಂದು ಹಿಸ್ಟ್ರಿ ಇಲ್ಲ. ಸಮಗ್ರ ಜೀರ್ಣೋದ್ಧಾರ ಆಗ್ತಿರುವಂಥ ಸಮಯ.
ಸಮಗ್ರ ಅಂದರೆ ಬೇರೆ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗ್ತವೆ, ಮೇಲಿಂದ ಮೇಲೆ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶಗಳು ಆಗ್ತವೆ. ಆದರೆ ಪೆರ್ಣಂಕಿಲ ಸಂಪೂರ್ಣವಾಗಿ ದೇವಸ್ಥಾನ ಪೌಳಿಗಳನ್ನು ಕಳಚಿ ಹೊಸ ಮಣ್ಣನ್ನು ಹಾಕಿ ಮಣ್ಣಿ ಕೆಳಗಿನಿಂದ ಉದ್ಭವವಾಗಿ ದೇವಸ್ಥಾನವನ್ನು ನಾವು ಹಳೆಯ ಶಿಲೆಗಳನ್ನು ಉಪಯೋಗಿಸಿ ಎರಡೂ ಗುಡಿಗಳು ನಿರ್ಮಾಣ ಆಗಿದ್ದಾವೆ. ಪೌಳಿಯು ಹೊಸ ತರಹದ ಶಿಲ್ಪದಲ್ಲಿ ಶಿಲ್ಪೀಕರಣವಾಗಿ ಹೊಸ ರೀತಿಯಲ್ಲಿ ಕೆಂಪು ಕಲ್ಲಿನಲ್ಲಿ ಈ ದೇವಸ್ಥಾನದ ಪೌಳಿ ನಿರ್ಮಾಣವಾಗ್ತಾಯಿದೆ. ಎಲ್ಲ ಕೆತ್ತನೆಗಳು ವಿಶಿಷ್ಟ ರೀತಿಯಲ್ಲಿ ಕೆತ್ತನೆಗಳು, ಮರದ ಕೆತ್ತನೆಗಳು ಇಲ್ಲಿ ನೋಡಲಿಕ್ಕೆ ನೀವು ನೋಡ್ಬೋದು. ಹಾಗೆಯೇ ಇದರ ಪಕ್ಕದಲ್ಲಿ, ದೇವಸ್ಥಾನದ ಪಕ್ಕದಲ್ಲಿ ಈ ದೇವಸ್ಥಾನ ಪೇಜಾವರ 250 ವರ್ಷದಿಂದ ಸುಮಾರು ಪೇಜಾವರ ಮಠದ ಆಡಳಿತದಲ್ಲಿ ಈ ದೇವಸ್ಥಾನ ಊರಿನ ಪೆರ್ಣಂಕಿಲದ ಊರಿನ ದೇವಸ್ಥಾನ, ಆದರೆ ಆಡಳಿತವು ಪೇಜಾವರ ಮಠದ ಅಧೀನದಲ್ಲಿದೆ. ಇದು ದೇವಸ್ಥಾನದ ಪಕ್ಕದಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ ಪೇಜಾವರ ಮಠ. ಸುಮಾರು 250 ವರ್ಷದಿಂದ ಇದ್ದ ಮಠವನ್ನು ದೇವಸ್ಥಾನಕ್ಕೆ ಅಡ್ಡ ಆಗ್ತದೆ. ಫ್ರಂಟ್ ಭಾಗದಲ್ಲಿ, ಮುಂದಿನ ಭಾಗದಲ್ಲಿ ಅದು ಅಡ್ಡವಾಗಿ ದೇವಸ್ಥಾನಕ್ಕೆ ಇತ್ತು. ಅದನ್ನು ಗುರುಗಳ ಮೇಲೆಗೆ, ಅವರ ಅಪ್ಪಣೆಯ ಮೇಲೆಗೆ ಅದನ್ನು ತೆಗೆದು ಈಗ ದೇವಸ್ಥಾನದ ದಕ್ಷಿಣದ ಭಾಗದಲ್ಲಿ ಬಹಳ ದೊಡ್ಡ, ಪೇಜಾವರದ ಮಠದಲ್ಲಿ ಅತಿ ದೊಡ್ಡ ಮಠ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ಅಂಥ ಒಂದು ದೊಡ್ಡ ಮಠ ಇವತ್ತು ಪೆರ್ಣಂಕಿಲದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಗುರುಗಳು ಬಹಳಷ್ಟು ಕಾಲಗಳನ್ನು ಪೆರ್ಣಂಕಿಲದಲ್ಲಿ ಕಳಿಬೇಕೆಂಬ ಉದ್ದೇಶದಿಂದ ಬಹಳ ಸುಸಜ್ಜಿತವಾದ ವ್ಯವಸ್ಥೆಯಲ್ಲಿ ಈ ಮಠವು ನಿರ್ಮಾಣ ಆಗ್ತಾ ಇದೆ. ಹಾಗೆಯೇ ದೇವಸ್ಥಾನಕ್ಕೆ ಬೇಕಾಗುವಂಥ, ಬಂದ ಜನರಿಗೆ, ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಗೆ ಬೇಕಾಗುವಂಥ ಒಂದು ಒಳ್ಳೆಯ ಪಶ್ಚಿಮ ಭಾಗದ, ದೇವಸ್ಥಾನದ ಪಶ್ಚಿಮ ಭಾಗದಲ್ಲಿ ಒಂದು ಒಳ್ಳೆಯ ಊಟದ ಹಾಲ್ನ ವ್ಯವಸ್ಥೆಯೂ ಆಗ್ತಾ ಉಂಟು. ಸುಮಾರು 5 ಕೋಟಿ ವೆಚ್ಚದಲ್ಲಿ ಆ ಹಾಲ್ನ ವ್ಯವಸ್ಥೆ ಆಗ್ತಾ ಉಂಟು. ಹಾಗೆಯೇ ದೇವಸ್ಥಾನ ಪ್ರಾರಂಭದಲ್ಲಿ ಜೀರ್ಣೋದ್ಧಾರ ಮಾಡುವ ಎಂಬ ಪ್ರಥಮ ನಾವು ಯೋಚನೆ ಮಾಡುವಾಗ ಸುಮಾರು 3 ಕೋಟಿಯಲ್ಲಿ ಈ ದೇವಸ್ಥಾನವನ್ನು ನಾವು ಮಾಡಬೇಕೆಂಬ ಒಂದು ನಿಶ್ಚಯವನ್ನು ಮಾಡಿತ್ತು. ಆದರೆ ದೇವಸ್ಥಾನ ಮಾಡ್ತಾ ಮಾಡ್ತಾ ಮುಂದೆ ಹೋಗುವಾಗ ಇವತ್ತು ಸುಮಾರು 10 ಕೋಟಿಯ ವ್ಯವಸ್ಥೆಯಲ್ಲಿ ದೇವಸ್ಥಾನ ಇವತ್ತು ಆಗ್ತಾ ಉಂಟು. ಹಾಗೆಯೇ ಒಂದು 5 ಕೋಟಿಯ ವ್ಯವಸ್ಥೆಯಲ್ಲಿ ಮಠದ ವ್ಯವಸ್ಥೆ, ಸುಮಾರು ಹೆಚ್ಚು ಕಮ್ಮಿ 20 ಕೋಟಿಯ ಖರ್ಚಿನಲ್ಲಿ ಈ ಪೆರ್ಣಂಕಿಲದ ಈ ವ್ಯವಸ್ಥೆ ಜೀರ್ಣೋದ್ಧಾರ, ಸಂಪೂರ್ಣ ಜೀರ್ಣೋದ್ಧಾರದ ವ್ಯವಸ್ಥೆಯು ನಡೀತಾ ಉಂಟು. ನಾಡ್ದು ಮಾರ್ಚ್ 17 ತಾರೀಕಿಗೆ ಬಹಳ ವಿಜೃಂಭಣೆಯಲ್ಲಿ ಒಂದು ಹೊರೆಕಾಣಿಕೆಯನ್ನು ಇಲ್ಲಿ ನಾವು ಸ್ವೀಕರಿಸ್ತಾ ಇದ್ದೇವೆ. ಊರ ಸುತ್ತಮುತ್ತಲಿನ ಎಲ್ಲ ಊರಿನವರು ಸೇರಿಕೊಂಡು ಇಲ್ಲಿ ಹೊರೆಕಾಣಿಕೆಯನ್ನು ಸಮರ್ಪಣೆ ಮಾಡಲಿಕ್ಕಿದ್ದಾರೆ. ಹಾಗೆಯೇ 22ಕ್ಕೆ ಗಣಪತಿಯ ಪ್ರತಿಷ್ಠೆ ಆಗಲಿಕ್ಕುಂಟು. 25 ತಾರೀಕಿಗೆ ಗಣಪತಿಯ ಬ್ರಹ್ಮಕಲಶ ಮತ್ತು ಗಣಪತಿಯ ಶಿವನ ಪ್ರತಿಷ್ಠೆ. 28 ತಾರೀಕಿಗೆ ಶಿವನಿಗೆ ಬ್ರಹ್ಮಕಲಶ. ಹಾಗೆ 17 ತಾರೀಕಿಂದ ಶುರುವಾದ ಕಾರ್ಯಕ್ರಮ ನೆಕ್ಸ್ಟ್ ಏಪ್ರಿಲ್ 4ರವರೆಗೆ ನಡೀಲಿಕ್ಕಿದೆ. ಏಪ್ರಿಲ್ 4 ಅಂದರೆ ಎಲ್ಲ ದೇವರ ಪ್ರತಿಷ್ಠೆ ಆದ ಮೇಲೆ ನಾವು ಉತ್ಸವ ಕಾರ್ಯವನ್ನು ಸಹ ಮುಗಿಸಿ ಎಲ್ಲ ಕಾರ್ಯವನ್ನು, ಎಲ್ಲ ದೇವತಾ ಕಾರ್ಯಗಳು ಅಲ್ಲಿಗೆ 4 ತಾರೀಕಿಗೆ ಮುಕ್ತಾಯಗೊಳ್ತಾ ಇದೆ. ಹಾಗಾಗಿ ಎಲ್ಲರ ಈ ಇಲ್ಲಿಯ ಈ ದೇವಸ್ಥಾನಕ್ಕೆ ಸೇರಿದ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಏನು ಎಷ್ಟೋ ವರ್ಷದಿಂದ ಭಕ್ತರು ಮಾತಾಡ್ತಾ ಇದ್ದ ಪೆರ್ಣಂಕಿಲ ಜನ ಜೀರ್ಣೋದ್ಧಾರ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದ ಪೆರ್ಣಂಕಿಲ ದೇವಸ್ಥಾನ ಇವತ್ತು ಜೀರ್ಣೋದ್ಧಾರ ಆಗಿ ಭಾಳ ಅದ್ಭುತವಾಗಿ ಸುಂದರವಾಗಿ ಮೂಡಿಬಂದಿದೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಈ ಕಾರ್ಯಕ್ರಮವನ್ನು ಎಲ್ಲರೂ ಆನಂದಿಸಬೇಕಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.